ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಇದೊಂದು ಗಾಡಿ ಕಳ್ಸ್ಕೊಡಿದ್ರಲ್ಲ, ಯಾವುದು Bolero?
Maxi truck.
Maxi truck ಇದು?
ಹ್ಞೂ.
ಎಷ್ಟು ಮಾಡೋದು ಇದು?
2012.
2012. ಓನರ್ ಎಷ್ಟಾಗಿದ್ದಾರೆ?
ನಾಲ್ಕು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ ಗಾಡಿ?
ಹ್ಞೂ, ಈಗ ಒಂದು 3 ದಿನ ಆಯ್ತು FC insurance ಮಾಡಿಸಿ.
ಫ್ರೆಶ್ ಆಗಿ ಮಾಡ್ಸಿದ್ದೀರಾ?
ಹ್ಞೂ.
ಲೋನ್ ಇಲ್ಲ ತಾನೆ ಗಾಡಿ ಮೇಲೆ?
ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ವೆಹಿಕಲ್?
ರನ್ನಿಂಗ್ ಆಗಿದೆ 1 ಲಕ್ಷ ಮ್ಯಾಗ, 1.5 ಲಕ್ಷ ಆಗಿದೆ.
1 ಲಕ್ಷ ಮೇಲೆ ಹೊಡಿದೆಯಾ?
ಹ್ಞೂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹ್ಞೂ.
ಟೈರ್ಗಳನ್ನು?
100ಕ್ಕೆ 100 ಹೊಸ ಟೈರ್.
ಹೊಸ ಟೈರ್ ಹಾಕ್ಸಿದ್ದೀರಾ?
ಹ್ಞೂ.
ವೆಹಿಕಲ್ ರೀಪೇಂಟ್ ಆಗಿದೆ ಅನ್ಸುತ್ತಲ್ಲ ಅದು?
ಹ್ಞೂ, ರೀಪೇಂಟ್ ಆಗಿದೆ.
ರೀಪೇಂಟ್ ಆಗೈತೆ.
ಹ್ಞೂ.
ಆಕ್ಸಿಡೆಂಟ್ ಏನಾಗಿರುತ್ತೆ ಇದು?
ಇಲ್ಲ.
ಡೆಂಟು ಕ್ರ್ಯಾಚಸ್ ಏನೈತಾನ ಗಾಡಿ ಒಳಗೆ?
ಏನೇನು?
ಡೆಂಟು ಕ್ರ್ಯಾಚಸ್ ಏನಾದ್ರು ಇದೆಯಾ ಗಾಡಿಯಲ್ಲಿ?
ಇಲ್ಲ ಇಲ್ಲ, ಯಾವುದೇನು.
ತೊಟ್ಟಿ ಎಲ್ಲ ಚೆನ್ನಾಗಿದೆ ಹಿಂದ್ಗಡೆ?
ಹ್ಞೂ, ಎಲ್ಲ ನಿಂತಿದೆ.
ಇದು ಮ್ಯೂಸಿಕ್ ಪ್ಲೇಯರ್ ಏನಾದ್ರು ಹಾಕ್ಸಿದ್ರೆ ಗಾಡಿ ಒಳಗಡೆ ಎಕ್ಸ್ಟ್ರಾ ಫಿಟೆಡ್?
Normal, normal.
Normal ಇದೆಯಾ?
ಹ್ಞೂ.
ಓಕೆ, ಎಲ್ಲ ಎಲ್ಲಿ ಬರ್ತದೆ ಲೊಕೇಶನ್ ವೆಹಿಕಲು?
ಇದು ಬೆಳಗಾಂ ಡಿಸ್ಟಿಕ್.
ಬೆಳಗಾಂ ಡಿಸ್ಟಿಕ್ಕು?
ಇಲ್ಲೇ ಸಂಗೊಳ್ಳಿ ರಾಯಣ್ಣ.
ಸಂಗೊಳ್ಳಿ ರಾಯಣ್ಣ, ಕಿತ್ತೂರಾ?
ಹ್ಞೂ ಹ್ಞೂ.
ಹ್ಞೂ ಹ್ಞೂ. ಎಷ್ಟು ಹೇಳ್ತೀರಾ ರೇಟು ಗಾಡಿಗೆ?
3.20.
3,20,000 ಹೇಳ್ತಿದ್ದೀರಾ?
ಹ್ಞೂ.
3.20. ಫೈನಲ್ ಎಷ್ಟು ಕೊಡ್ತೀರಾ ಇದು?
ಹ್ಞೂ, 3 ಲಕ್ಷ.
3 ಲಕ್ಷನಾ?
ಹ್ಞೂ.
ಒಂದು 20,000 ಬಿಟ್ಟು ಕೊಡ್ತೀರಾ?
ಹ್ಞೂ.
ಓಕೆ, ಕಂಪ್ಲೀಟ್ ಮಾಡ್ತೀವಿ ಗಾಡಿನ.
ಸರಿ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ ಸರಿ.
Thank you.